ಇವತ್ತು ನಾನು ಮಡಿಕೆ ಕಾಳು ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು 2 ಈರುಳ್ಳಿ, ಒಂದು 2 ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು 2 ಎಲೆ ಕರಿಬೇವಿನ ಸೊಪ್ಪು, ಆಮೇಲೆ ಒಂದಿಷ್ಟು ಸ್ವಲ್ಪನೇ ಹುಣಸೆ ಹಣ್ಣಿನ ರಸ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನ. ಈಗ ನೋಡಿ, ಕರಿಬೇವು ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಆಮೇಲೆ ಬೆಳ್ಳುಳ್ಳಿ, ಜಜ್ಜಿರುವ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಇದೆಲ್ಲಾನು ಸ್ವಲ್ಪ ಎಣ್ಣೆ ಒಳಗೆ ಬೇಯಬೇಕು. ರೊಟ್ಟಿ ಮತ್ತು ಮಡಿಕೆ ಕಾಳಿನ ಪಲ್ಯ ತುಂಬ ರುಚಿಯಾಗಿರುತ್ತೆ. ಪಲ್ಯ ಮಾಡಿಕೊಂಡು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ. ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮಡಿಕೆ ಕಾಳು. ಮತ್ತು ರೊಟ್ಟಿ ತುಂಬಾ ಒಳ್ಳೆಯದು. ವೇಟ್ ಲಾಸ್ ಮಾಡೋದಕ್ಕಾಗಲಿ, BP control ಬರೋದಾಗಲಿ, ಮತ್ತು ಶುಗರ್ ಕಂಟ್ರೋಲ್ ಬರೋದಾಗಲಿ ತುಂಬಾ ಒಳ್ಳೆಯದು.
ಈಗ ನೋಡಿ, ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಅರಿಶಿನ ಪುಡಿನ ಒಂದು ಸಣ್ಣ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಒಂದು ಸಣ್ಣ ಸ್ಪೂನು ಖಾರದ ಪುಡಿ, ಅಂದರೆ ಮೆಣಸಿನ ಪುಡಿ, ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದ ಮೇಲೆ ಕಾಳುಗಳನ್ನು ಹಾಕ್ಕೋಬೇಕು. ಮಡಿಕೆ ಕಾಳಿನ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ನಿನ್ನೆ ಬೆಳಗ್ಗೆನೆ ನೆನೆಸಿಟ್ಟಿದ್ದೆ, ಈಗ ಮೊಳಕೆ ಬಂದಿದೆ. ಅದಕ್ಕೆ ನೋಡಿ, ಈ ಥರ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಬಂದರಷ್ಟೇ ಪಲ್ಯ ರುಚಿಯಾಗಿರುತ್ತೆ. ಚಳಿಗಾಲದಲ್ಲಿ ಒಂದು ಸ್ವಲ್ಪ ಬೇಗನೆ ನೆನೆಸಿಡಬೇಕು, ಅಂದರೆ ಮೊಳಕೆ ಈಗ ಅಷ್ಟು ಬರಲ್ಲ. ನಾನು ನಿನ್ನೆ ಬೆಳಗ್ಗೆನೆ ನೆನೆಸಿಟ್ಟಿದ್ದೆ. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಎಲ್ಲ ಬಸ್ದು ನೀರೆಲ್ಲ ಬಸ್ದು ಇಟ್ಟಿದ್ದೆ. ಈಗ ನೋಡಿ ಮೊಳಕೆ ಬಂದಿದೆ. ಈಗ ನೋಡಿ ಕುದಿ ಬರ್ತಾ ಇದೆ. ಈಗ ನಾನು ಇದರಲ್ಲಿ ಮಡಿಕೆ ಕಾಳುಗಳನ್ನು ಹಾಕೋತಾ ಇದ್ದೀನಿ. ಉಪ್ಪು ಮತ್ತು ಇದು ಹುಣಸೆ ಹಣ್ಣಿನ ರಸ ಆಮೇಲೆ ಹಾಕೋತಾ ಇದ್ದೀನಿ ನಾನು. ಯಾಕಂದರೆ ಅದು ಬೇಯಬೇಕು, ಅದು ಹಾಕಿದರೆ ಬೇಯಲ್ಲ ಬೇಗ. ಅದರ ಸಲುವಾಗಿ ನಾನು ಆಮೇಲೆ ಹಾಕೋತಾ ಇದ್ದೀನಿ, ಇದು ಬೇಯಲಿ ಅಂತ.
ಈಗ ನೋಡಿ, ಇದನ್ನು ಸಣ್ಣ ಉರಿಯಲ್ಲಿ ಮುಚ್ಚಿ ಇಡಬೇಕು. ನೋಡಿ, ಮುಚ್ಚಿಟ್ಟಿದ್ದೀನಿ. ಇದೊಂದು 10 ನಿಮಿಷ ಬೇಯಬೇಕು. ಈಗ ನೋಡಿ, ಇದು ಬೆಂದಿದೆ. ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀನಿ. ಆಮೇಲೆ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಉಪ್ಪು ಚೆನ್ನಾಗಿ ಹತ್ತಬೇಕು, ಇದು ಮಿಕ್ಸ್ ಆಗಬೇಕು. ಅಲ್ಲಿ ಒಂದೆರಡು ನಿಮಿಷ ಹಾಗೆ ಕುದಿಸ್ಬೇಕು. ಈಗ ನೋಡಿ, ಕುದೀತಾ ಇದೆ, ಇದು ಆಗ್ತಾ ಬಂತೀಗ. ಒಂದು ಸ್ವಲ್ಪನೇ ನೀರಿದೆ, ನೀರು ಸ್ವಲ್ಪ ಹೋಗಲಿ. ಇದು ಎಲ್ಲ ಮಿಕ್ಸ್ ಆಗಿದೆ, ಉಪ್ಪು, ಹುಣಸೆ ಹಣ್ಣಿನ ರಸ ಎಲ್ಲನೂ ಮಿಕ್ಸ್ ಆಗಿದೆ. ಈಗ ಇನ್ನು ಸ್ವಲ್ಪನೇ ನೀರಿದೆ, ನೀರೆಲ್ಲ ಹೋಗಲಿ. ಅಲ್ಲಿವರೆಗೂ ನಾನು ರೊಟ್ಟಿ ಮಾಡ್ತೀನಿ.
ಈ ಥರ ಬಟ್ಟೆ ತಗೊಂಡು ರೊಟ್ಟಿ ಮೇಲೆ ನೀರು ಹಚ್ಚಬೇಕು. ಈಗ ನೋಡಿ, ಮಡಿಕೆ ಕಾಳಿನ ಪಲ್ಯ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ನೋಡಿ, ಈ ಸೈಡು ರೊಟ್ಟಿ ಬೇಯ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮಡಿಕೆ ಕಾಳಿನ ಪಲ್ಯ ಜೊತೆ ನಾಷ್ಟ ಮಾಡೋಣ ಬನ್ನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನಮಸ್ಕಾರ.